ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಆ, ಈ ಟ್ರೈಲರ್ ಲಾಂಚ್ ಬಗ್ಗೆನೇ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂದರೆ, ಈ ನಾರ್ಮಲ್ ಟ್ರೈಲರ್ ಲಾಂಚಿಗೆ ಪ್ರೆಸ್ ಮೀಟ್ ಅವಶ್ಯಕತೆ ಇರೋ, ಯಾಕಂದ್ರೆ ಡೇಟಾ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಒಂದು ಯಾರು ಟ್ರೈ ಮಾಡದಿರೋ ಅಂಥ ಒಂದು ಕಾನ್ಸೆಪ್ಟ್ನ ಟ್ರೈ ಮಾಡೋಣ ಅಂತೇಳಿ ತುಂಬ ದಿವಸದಿಂದ ಇದರಿಂದ ವರ್ಕ್ ಮಾಡಿ, ಇಂಡಿಯಾದಲ್ಲೇ ಇಲ್ಲಿವರೆಗೂ ಯಾರು ಟ್ರೈ ಮಾಡದಿರೋ ಅಂಥದ್ದನ್ನು ಇವಾಗ first forty five team try ಮಾಡ್ತಿದೆ. At a time in seven districts, including ಸೇರಿ ಬೆಂಗಳೂರು ಸೇರಿ eight places at a time event ನಡೆಯುತ್ತೆ. ಬಟ್ ಅವ್ರಿಗೆ ವರ್ಚುವಲ್ ಆಗಿರ್ತಾರೆ, ಇಲ್ಲಿ ರಿಯಲ್ ಆಗಿರ್ತಾರೆ. ಬಟ್ ಎರಡು ಇಬ್ಬರಿಗೂ ಕನೆಕ್ಷನ್ ಇರುತ್ತೆ. ಅಂದರೆ ಅಲ್ಲಿ ಥಿಯೇಟ್ರಲ್ಲಿರೋ ಆಡಿಯನ್ಸ್ನು ಇಲ್ಲಿ ಶಿವಣ್ಣ ಆಗ್ಬೋದು, ಉಪ್ಪಿ ಸರ್ ಆಗ್ಬೋದು, ರಾಜ್ ಬಿ ಶೆಟ್ಟಿ ಅವ್ರು ಆಗ್ಬೋದು, ಇಡೀ ಟೀಮು ಅವ್ರನ್ನ ಅಡ್ರೆಸ್ ಮಾಡಿ ಅವ್ರ ಜೊತೆನೂ ಮಾತಾಡ್ಬೋದು. ಅಲ್ಲಿರೋ ಇಲ್ಲಿರೋರು ಅಲ್ಲಿಂದ ಆ ಥರ ಇವಾಗ ಲೈವ್ ನಾವಿಬ್ಬರು ಆಪೋಸಿಟ್ ಹೆಂಗೆ ಕೂತಿದ್ದೀವೋ ಇದೇ ಫೀಲ್ ಕೊಡಬೇಕು ಅಂತೇಳಿ ಅದು ಥಿಯೇಟರ್ ಸ್ಕ್ರೀನಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ, ಕ್ಯೂಬ್ ಅವ್ರ ಹತ್ರ ಎಲ್ಲ ಕರೆಸಿ ಒಂದು ಎರಡು ಮೂರು ಮೀಟಿಂಗ್ ಆಗಿ ಈಗ ಸ್ಪೆಷಲ್ ಟೆಕ್ನಿಷಿಯನ್ಸ್ನ ಚೆನ್ನೈಯಿಂದೆಲ್ಲ ಕರೆಸ್ತಾ ಇದ್ದೀವಿ. ಇದೇನಾದರೂ ಆಯಿತು ಅಂದರೆ this is the first movie ಈ ಇಂಡಿಯಾದಲ್ಲಿ ಈ ಥರ ಒಂದು ಇವೆಂಟ್ ಮಾಡ್ತಾ ಇರೋದು. This is the special. ಅದು ನಮ್ಮ ರಮೇಶ್ ರೆಡ್ಡಿ ಸರ್, ArjunJanya ಸರ್ ಒಂದು ಇಷ್ಟು ವರ್ಷಗಳ ಜ ಈ ಸಿನಿಮಾ ಮೇಲೆ ಕಷ್ಟಪಟ್ಟು ಜರ್ನಿ ಮಾಡ್ಕೊಂಬಂದಿದ್ದಾರೆ. ಬಟ್ ಆ ಇದನ್ನು ಎಫೆಕ್ಟ್ನ ಎಲ್ಲ ಜನ ನೋಡಬೇಕು ಅನ್ನೋದು ಆಸೆ ಅಷ್ಟೇ.
ಈ ಟ್ರಯಲ್ ಅಂಡ್ ಎರರ್ ಈ ಇದನ್ನ ಬಿಫೋರ್ ಯಾವಾಗ ಪ್ಲಾನ್ ಮಾಡ್ಕೊಂಡಿರೋದು ಈ ಇದನ್ನ ಟೆಸ್ಟ್ ಟೆಸ್ಟ್ ಟ್ರಯಲ್
ಯಾವುದು ಟೆಸ್ಟಾ? ಟೆಸ್ಟ್ ಏನಿಲ್ಲ, ಅವರು ಅವರು ಆಲ್ರೆಡಿ ಟೂ ತ್ರೀ ಡೇಸಲ್ಲೇ ಮಾಡೋಕ್ಕೆ ರೆಡಿ ಇದ್ದಾರೆ.
ಯಾಕಂದ್ರೆ ಇದು ತುಂಬ ನಿರೀಕ್ಷೆ ಇರುವಂಥದ್ದು ಸಿನಿಮಾ.
ಹ್ಞೂ
ಮತ್ತು ಅದಕ್ಕೆಲ್ಲೂ ಯಾವುದೋ ಆ ಥರ ಇದಾಗಬಾರ್ದು ಅಂತ ಒಂದು ವರ್ಷ ಮುಂಚೆನೇ ಆಗಬೇಕು ಆ ಪ್ರಿಪ್ರೇಷನ್.
ಹ್ಞೂ ಎಲ್ಲ ಟೆಕ್ನಿಷಿಯನ್ಸ್ ಇವಾಗ ಚೆನ್ನೈಯಿಂದ ಆಲ್ರೆಡಿ ನಾವು ಮಾತಾಡಿದ್ದೀವಿ, ಅವರು ಬರ್ತಾರೆ.
ಅದಕ್ಕೆ ಏನಾದ್ರು ವ್ಯವಸ್ಥೆ ಯಾವಾಗ ಮಾಡಿ?
ಬಂದು ಥಿಯೇಟ್ರ್ ಇವ್ರ ಜೊತೆ ಎಲ್ಲ ಮಾತಾಡಿದ್ವಿ, ಯು ಎಫ್ ಕ್ಯೂಬ್ ಜೊತೆ ಮಾತಾಡಿದ್ವಿ. ಅವರೂ ಅವ್ರಿಗೂ ಇದು ಚಾಲೆಂಜ್ ಇದು, ಯಾಕಂದರೆ ಇಲ್ಲಿವರೆಗೂ ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ. ಇದನ್ನ ನಾವು ಇಂಡಿಯಾದಲ್ಲಿ ಮಾಡಿದ್ರೆ it will be landmark. Next ಮಾಡೋರು.
ನೀವು ಹೇಳ್ದಂಗೆ ನಾವು ಒಂದು ಟೆಸ್ಟ್ ರನ್ ಮಾಡ್ತಾ ಇದ್ದೀವಿ ಸರ್. ಅದು ಸರ್ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲೇ ಒಂದು ಥಿಯೇಟ್ರಲ್ಲಿ ಥಿಯೇಟ್ರ್ ಟು ಥಿಯೇಟ್ರ್ ಹೆಂಗೆ ಹೋಗುತ್ತೆ, ಏನಾದ್ರು ಡಿಲೇ ಸೆಕೆಂಡ್ಸ್ ಬರುತ್ತಾ, ಅದು ಬಂದರೆ ಹೆಂಗೆ ಮ್ಯಾನೇಜ್ ಮಾಡೋದು, ಏನೇನು ಚಾಲೆಂಜಸ್ ಬರುತ್ತೆ, ಒಂದು ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ಹದಿನೈದನೇ ತಾರೀಕು ಇರೋದ್ರಿಂದ ಮಧ್ಯಾಹ್ನನೇ ಒಂದು ಟೆಸ್ಟ್ ರನ್ ಮತ್ತೆ ಮಾಡ್ತೀವಿ ಹದಿನೈದನೇ ತಾರೀಕು.
ಡೆಫಿನೆಟ್ಲಿ.